ಈ ಧೂಮ್ ಸಿನಿಮಾ ಹುಟ್ಟಾಕಿರುವಂತಹ ಕ್ರೇಜ್ ನಮ್ಮ ಭಾರತದಲ್ಲಿ ಅಷ್ಟಿಷ್ಟಿಲ್ಲ. 1, 2, 3 ಭಾಗಗಳಲ್ಲಿ ತೆರೆ ಕಂಡ ಧೂಮ್ ಸಿನಿಮಾ ಈಗ ನಾಲ್ಕನೇ ಭಾಗಕ್ಕೆ ರೆಡಿ ಆಗಿದೆ. ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಕಳ್ಳ ಪೊಲೀಸ್ ಆಟ ಹಾಗೆ ಈ ಬೈಕ್ ರೇಸಿಂಗ್, ಥ್ರಿಲ್ಲರ್ ಸಿನಿಮಾ, ಇದನ್ನೇನಾದ್ರೂ ನಾವು ನೆನ್ಪು ಮಾಡ್ಕೊಂಡ್ರೆ ಫಸ್ಟ್ ನಮ್ಮ ತಲೆಗೆ ಥಟ್ ಅಂತ ಬರೋದೇ ಧೂಮ್ ಸಿನಿಮಾ. ಈ ಧೂಮ್ ಸಿನಿಮಾ ಹುಟ್ಟಾಕಿರುವಂತಹ ಕ್ರೇಜ್ ನಮ್ಮ ಭಾರತದಲ್ಲಿ ಅಷ್ಟಿಷ್ಟಿಲ್ಲ. ಧೂಮ್ ಸಿನಿಮಾಗೆ ಇವತ್ತಿಗೂ ಫ್ಯಾನ್ಸ್ ಇದ್ದಾರೆ. 1, 2, 3 ಭಾಗಗಳಲ್ಲಿ ತೆರೆ ಕಂಡ ಧೂಮ್ ಸಿನಿಮಾ ಈಗ ನಾಲ್ಕನೇ ಭಾಗಕ್ಕೆ ರೆಡಿ ಆಗಿದೆ. ಈ ಧೂಮ್-4ಗೆ ರಣ್ಬೀರ್ ಕಪೂರ್ ಹೀರೋ ಆದ್ರೆ ಖಳನಾಯಕನಾಗಿ ನಮ್ಮ ಸೌತ್ ಸ್ಟಾರ್ ಸೂಪರ್ ಸ್ಟಾರ್ ಎದುರಾಗ್ತಾ ಇದ್ದಾರೆ ಅಂತ ಹೇಳಿ ಸುದ್ದಿ ಕೇಳಿ ಬರ್ತಿದೆ. ಹಾಗಾದ್ರೆ ಯಾರು ಆ ತಮಿಳು ನಟ ಅನ್ನೋ ಮಾಹಿತಿ ಇಲ್ಲಿದೆ, ನೋಡ್ಕೊಂಡು ಬರೋಣ ಬನ್ನಿ.
Dhoom 4 Yash Raj films banner ನಡಿ ತಯಾರಾಗಲಿರೋ ಧೂಮ್ ಸೀರೀಸ್ನ ನಾಲ್ಕನೇ ಸಿನಿಮಾ. ಅಧಿಕೃತ ಮೂಲಗಳ ಪ್ರಕಾರ ಈ ಚಿತ್ರ ಇದೇ 2026ರ ಏಪ್ರಿಲ್ನಿಂದ ಶೂಟಿಂಗ್ ಶುರು ಆಗ್ತಿದೆ. ರಣ್ಬೀರ್ ಕಪೂರ್ ನಾಯಕ ನಟನಾಗಿ ಬಣ್ಣ ಹಚ್ಚಲಿದ್ದಾರಂತೆ. ಅಷ್ಟರೊಳಗಾಗಿ ರಣ್ಬೀರ್ ಕಪೂರ್ ತನ್ನ ಲವ್ ಅಂಡ್ ವಾರ್ ಹಾಗೂ ರಾಮಾಯಣ ಚಿತ್ರಗಳನ್ನ ಮುಗಿಸೋದು ಬಾಕಿ ಇದೆ. ಅಂದಹಾಗೆ ಧೂಮ್-4 ಸಿನಿಮಾಗಾಗಿ ಸೌತ್ನಿಂದ ಖಡಕ್ ಖಳನಾಯಕನನ್ನ ಕರೆಸಿಕೊಳ್ಳೋ ಪ್ಲಾನ್ ಮಾಡ್ತಿದ್ದಾರಂತೆ ನಿರ್ಮಾಪಕ ಆದಿತ್ಯ ಚೋಪ್ರಾ. ಹಿಸ್ಟ್ ಫ್ರಾಂಚೈಸ್ನ ಈ ಧೂಮ್ ಸೀರೀಸ್ನಲ್ಲಿ ಇಲ್ಲಿಯವರೆಗೆ ಜಾನ್ ಅಬ್ರಹಂ, ಹೃತಿಕ್ ರೋಷನ್ ಹಾಗೂ ಅಮೀರ್ ಖಾನ್ ಖಳನಾಯಕರಾಗಿ ಬಣ್ಣ ಹಚ್ಚಿದ್ರು. ಆದ್ರೀಗ ರಣ್ಬೀರ್ ವಿರುದ್ಧ ಧೂಮ್-4ಗಾಗಿ ತಮಿಳಿನ ಸೂಪರ್ ಸ್ಟಾರ್ ನಟ ಸೂರ್ಯಗೆ ಅಪ್ರೋಚ್ ಮಾಡಿದ್ದಾರಂತೆ ಚಿತ್ರತಂಡ. ಸೂರರೈ ಪೋಟ್ರು ಚಿತ್ರದಿಂದ ಸಾಲು ಸಾಲು ನ್ಯಾಷನಲ್ ಅವಾರ್ಡ್ಸ್ ಪಡೆದಂತಹ ಸೂರ್ಯ ಸಿನಿಮಾ ಎಲ್ಲರ ಗಮನ ಸೆಳೆದಿದ್ದರು. ಇತ್ತೀಚೆಗೆ ತೆರೆ ಕಂಡ ಕಂಗುವಾ ಕೂಡ ಆಸ್ಕರ್ ರೇಸ್ನಲ್ಲಿ ಭಿನ್ನ ಅಲೆಯ ಚಿತ್ರವಾಗಿ ಗುರುತಿಸಿಕೊಂಡಿದೆ. ಹಾಗಾಗಿ ರಣ್ಬೀರ್ ವರ್ಸಸ್ ಸೂರ್ಯ ಕಾಂಬಿನೇಷನ್ ನೋಡುಗರಿಗೆ ಹಬ್ಬದ ಫೀಲ್ ಕೊಡಲಿದೆ. ಧೂಮ್ ಸಿನಿಮಾಗಳು ಇಲ್ಲಿಯವರೆಗೆ ಮೇಕಿಂಗ್, ಪಾತ್ರಗಳು, ಕಳ್ಳ ಪೊಲೀಸ್ ಆಟದಿಂದ ಪ್ರೇಕ್ಷಕರನ್ನ ಸಖತ್ ರಂಜಿಸಿವೆ. ಈ ನಾಲ್ಕನೇ ಸಿನಿಮಾ ಕೂಡ ಈಗಿನ ಟ್ರೆಂಡ್ಗೆ ತಕ್ಕನಾಗಿ ತಯಾರಾಗಲಿದೆಯಂತೆ. ಒಟ್ಟಾರೆ ಧೂಮ್-4ನಿಂದ ಬಾಲಿವುಡ್ ಮತ್ತೊಮ್ಮೆ ರಂಗೇರಲಿದೆ. ಈ ಸಿನಿಮಾ ಸೆಟ್ಟೇರ್ಲಿ ಅಂತಾನೆ ಒಂದು ವರ್ಗದ ಪ್ರೇಕ್ಷಕರು ಕಾತರದಿಂದ ಕಾಯ್ತಿರೋದು ಕೂಡ ಸುಳ್ಳಲ್ಲ.
ನೋಡಿದ್ರಲ್ಲ, ಬಿ ಟೌನ್ ಈಗ ಸೌತ್ ಇಂಡಿಯಾ ಕಡೆ ಮುಖ ಮಾಡಿದೆ. ರಣ್ಬೀರ್ ಕಪೂರ್ ಎದುರುಗಡೆ ಖಳನಾಯಕನಾಗಿ ನಟಿಸ್ತಾ ಇರೋದು ಬೇರೆ ಯಾರೂ ಅಲ್ಲ, ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ಸೂರ್ಯ ಅವರು ಅಂತ ಹೇಳಲಾಗ್ತದೆ. ಹಾಗಾದ್ರೆ ತಮಿಳು ಸೂಪರ್ ಸ್ಟಾರ್ ಆಗಿರುವಂತಹ ಸೂರ್ಯ ಅವರು ರಣ್ಬೀರ್ ಅವರ ಎದುರುಗಡೆ ಹೇಗೆಲ್ಲ ಟಫ್ ಫೈಟ್ ಆಗತ್ತೆ, ಹೇಗೆಲ್ಲ ಇವರಿಬ್ರು ಜಿದ್ದಾಜಿದ್ದಿ ಮಾಡ್ತಾರೆ ಸಿನಿಮಾದಲ್ಲಿ ಅನ್ನೋದಕ್ಕೆ ಅಭಿಮಾನಿಗಳು ಈಗಾಗಲೇ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.